ನಮಸ್ಕಾರ ರೀ ಎಲ್ಲರಿಗೆ, Vaishu's Kitchenಗೆ ಎಲ್ಲರಿಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾನು ಬೇಕ್ರಿ ಸ್ಟೈಲ ಬೇಕ್ರಿ ಒಳಗೆ ಸಿಗುವಂಥ ಮೈಸೂರು ಪಾಕ್ನ ಮನ್ಯಾಗ ಯಾವ ರೀತಿ ಈಸಿಯಾಗಿ ಮಾಡ್ಕೋಬೋದು ಅಂತೇಳಿ ತೋರಿಸ್ಕೊಡಕತ್ತೀನಿ ನೋಡ್ರಿ ಇವತ್ತಿನ ವಿಡಿಯೋದಾಗ ನಾನು. ಈಗ ನೋಡೋಣ ಬರ್ರಿ ಹೆಂಗೆ ಮಾಡೋದು ಅಂತೇಳಿ ಇದನ್ನು ಮೈಸೂರು ಪಾಕ. ನಾನಿಲ್ಲಿ ಒಂದು ಬೋಗಾನಿ ಒಳಗೆ ಮೊದಲ ಒಂದು ಕಪ್ ಅಷ್ಟು ಕಡಲೆ ಹಿಟ್ಟು ಇದನ್ನು ಸಾನಿಸ್ಕೊಂಡು ತೊಗೊಂಡೀನಿ ರೀ. ಆಮ್ಯಾಗ ಇದಕ್ಕೆ ಒಂದು ಕಪ್ಪಷ್ಟು ಸಣ್ಣ ಕಪ್ಪಲ್ಲೇ ಹಾಕೊಳಕತ್ತೀನಿ, ಒಂದು ಕಪ್ಪಷ್ಟು ತುಪ್ಪ, ಒಂದು ಕಪ್ಪಷ್ಟು ಎಣ್ಣೆ, ಅಡುಗೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇದನ್ನು ಚೆಂದಾಗಿ ಕಲಸ್ಕೊಂಡು ತೊಗೊಂಡ್ರಿ. ಇದು ಒಂದು ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ಇದನ್ನು ಕಲಸ್ಕೊಂಡು ತೊಗೋರಿ. ಆಮ್ಯಾಗ ಒಲೆ ಮ್ಯಾಗ ಒಂದು ಫ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಒಂದೂವರೆ ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರು ನೀರು ಹಾಕ್ಕೊಂಡು ಇದನ್ನು ಒಂದು ಎಳೆ ಪಾಕ್ ಬರುತ್ತ ನಾನು ಚೆಂದಾಗಿ ಕುದಿಸ್ಕೊಂಡು ತಗೋರಿ. ಈ ಥರ ಜಸ್ಟ್ ಕೈಗೆ ಅಂಟ್ಕೊಂಡ್ರೆ ಸಾಕು. ಈಗ ಇದ್ರೊಳಗೆ ಮೊದಲು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ರಿ ಹಿಟ್ಟು, ಅದನ್ನು ಹಾಕೊಂಡು ನಿಧಾನವಾಗಿ ಇದನ್ನು ಕೈ ಆಡಿಸ್ಕೊತ ಬರ್ರಿ. ಇದು ಸ್ವಲ್ಪನೂ ತೆಳಗೆ ಹೊತ್ತಬಾರ್ದ್ರಿ, ಅಂದ್ರೆ ಶೀದ್ ಹೋಗಬಾರ್ದು. ಈ ಹಂತಕ್ಕೆ ಬರುತ್ತಾ ನಾನು ಇದನ್ನು ಕೈ ಆಡಿಸ್ಕೊತ ಬರ್ರಿ. ಇವಾಗ ಇದಕ್ಕೆ ಸರಿಯಾಗಿ ಮ್ಯಾಗ ಉಗ ಬರಬೇಕು ಅಂದ್ರೆ ಪೂರ್ತಿ ಕುದೀತಿರುವಂಥ ಎಣ್ಣೆ ಎರಡು ಸ್ಪೂನಷ್ಟು ಹಾಕೊಂಡು ಮತ್ತೊಂದು ಸಲ ಇದನ್ನು ತಿರುವಾಡ್ಕೊಂಡು ತಗೋರಿ. ಇವಾಗ ಕಂಪ್ಲೀಟ್ಲಿ ಇದು ರೆಡಿ ಆಗೈತಿ. ಈಗ ಇದಕ್ಕೆ ಒಂದು ಕೇಕ್ ಪ್ಯಾನ್ ತೊಗೊಂಡೀನಿ ನಾನು. ನಿಮ್ಗೆ ನಿಮ್ಮ ಕಡೆ ಇರಲಿಲ್ಲ ಅಂತಂದ್ರೆ ನೀವು ತಾಟ್ ಒಳಗೂ ಎಣ್ಣೆ ಹಚ್ಕೊಂಡು ತೊಗೋಬೋದು. ಈಗ ಇದಕ್ಕೆ ಎಣ್ಣೆ ಹಚ್ಕೊಂಡು ಹಾಕ್ಕೊಳಕತ್ತೀನಿ ನೋಡ್ರಿ. ಇದೇ ಥರ ಎಲ್ಲ ಹಾಕ್ಕೊಂಡು ಇದನ್ನು ಕಟ್ ಮಾಡ್ಕೊಳಕತ್ತೀನಿ. ನಿಮಗೆ ಯಾವ ಸೇಪ್ ಬೇಕು ನೋಡೋ ಆ ಸೇಪ್ ಜಸ್ಟ್ ಇದನ್ನು ಹಾಕಿದ ಮ್ಯಾಗ ಮಾರ್ಕ್ ಮಾಡಿ ಇಟ್ಕೋರಿ. ಆಮ್ಯಾಗ ಇದು ಬೀಳಂಗಿಲ್ಲ, ಅದ್ರ ಸಲುವಾಗಂತ ಇವಾಗ ಮಾರ್ಕ್ ಮಾಡಿಕೊಂಡು ತೊಗೋರಿ. ಈಗ ಇದು ಕಂಪ್ಲೀಟ್ಲಿ ತಣ್ಣಗಾಗೈತಿ. ಈಗ ಇವನ್ನ ಪೂರ್ತಿ ಕಟ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಹಾಕೊಂಡು ತೋರಿಸ್ತೀನಿ ನೋಡ್ರಿ. ಇದೇ ಥರ ಒಂದು ಮೇಲೆ ಏನರ ಮುಚ್ಚಿಬಿಟ್ಟು ಈ ಥರ ಹಾಕೋರಿ. ಹಾಕೊಂಡ್ಬಿಟ್ಟು ಈಗ ನೋಡ್ರಿ ಎಷ್ಟು ಚೆಂದಾಗಿ ಬಂದವಂತ ಗೂಡು ಗೂಡಾಗಿ ಮೈಸೂರು ಪಾಕ. ನಾವು ಬೇಕ್ರಿ ಒಳಗೆ ಹೋದ್ರೆ ಭಾಳ ರೊಕ್ಕ ಕೊಡ್ಬೇಕಾಕೈತೆ ನೋಡ್ರಿ. ಹಾಗಾಗಿ ಮನ್ಯಾಗನ ಒಂದು ಕಪ್ ಕಡ್ಲೆ ಹಿಟ್ಟು ಒಳಗೆ ಅರ್ಧ ಕಿಲೋದಷ್ಟು ನಾವು ಮೈಸೂರು ಪಾಕ್ ಮನ್ಯಾಗ ಮಾಡ್ಕೋಬೋದು.